Audio Jungle.
Sankeshwar ನಗರದ ಗಾಂಧಿ ಚೌಕನಲ್ಲಿ ಆಯೋಜಿಸಿದ ಬಿಜೆಪಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸಚಿವೆ ಶಶಿಕಲಾ ಜೊಲ್ಲೆ ಅವರು, ಈ ಒಂದು ಸಭೆಯನ್ನು ಉದ್ದೇಶಿಸಿ ಅವರು ಕೇಂದ್ರ ಸರ್ಕಾರದಿಂದ ಮತ್ತು ಅಣ್ಣಾಸಾಹೇಬ್ ಜೊಲ್ಲೆ ಇವರಿಂದ ಮಾಡಿದ ಕಾರ್ಯ ಬಗ್ಗೆ ಅವರು ತಿಳಿಯಪಡಿಸಿದರು. ಅದೇ ರೀತಿ ಸಂಕೇಶ್ವರ ಪಟ್ಟಣದಲ್ಲಿ ಸಿ ಸಿ ಕ್ಯಾಮೆರಾ ಅಳವಡಿಕೆ ಹದಿನೈದು ಲಕ್ಷ ರೂಪಾಯಿ, ಶ್ರೀರಾಮ ಮಂದಿರ ದೇವಸ್ಥಾನಕ್ಕೆ ಹತ್ತು ಲಕ್ಷ ರೂಪಾಯಿ, ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಸಂಸ್ಥಾನ ಮಠಕ್ಕೆ ಹತ್ತು ಲಕ್ಷ ರೂಪಾಯಿ, ಶ್ರೀ ಪಾರ್ಶ್ವಲಭ್ಯ ಶಾಸನ ಸೇವಾ ಟ್ರಸ್ಟ್ ಜೈನ್ ಬಸದಿಗೆ ಇಪ್ಪತ್ತು ಲಕ್ಷ, ಒಟ್ಟು ಐವತ್ತ ಐದು ಲಕ್ಷ ಅನುದಾನವನ್ನು ಸಂಕೇಶ್ವರ ನಗರಕ್ಕೆ ನೀಡಲಾಗಿದೆ. ಅದೇ ರೀತಿ ಬಾಂದಾ ಸಂಕೇಶ್ವರ ಹವೆ ಮತ್ತು ಸಂಕೇಶ್ವರದಿಂದ ಹೈದರಾಬಾದ್ ಹವೆ ರಸ್ತೆ ಮುಂದಿನ ದಿನಮಾನದಲ್ಲಿ ಪ್ರಾರಂಭವಾಗಲಿದೆ ಎಂದು ಅವರು ತಿಳಿಸಿದರು. ಅದಕ್ಕಾಗಿ ಅಣ್ಣಾಸಾಹೇಬ್ ಜೊಲ್ಲೆ ಇವರ ಗುರುತು ಕಮಲ ಇರುತ್ತದೆ. ಕಮಲದ ಮುಂದಿನ ಬಟನ್ ಒತ್ತಿ ಬಿಜೆಪಿಗೆ ಮತ ನೀಡಬೇಕು ಎಂದು ಅವರು ಸಭೆಯಲ್ಲಿ ಮತಯಾಚನೆ ಮಾಡಿದರು. ಉಪಸ್ಥಿತಿ ಹುಕ್ಕೇರಿ ಕ್ಷೇತ್ರದ ಶಾಸಕ ನಿಖಿಲ್ ಅಣ್ಣ ಕತ್ತಿ, ವೀರಶೈವ ಸಮಾಜದ ಅಧ್ಯಕ್ಷರು ಅಪ್ಪಾಸಾಹೇಬ್ ಶಿರ್ಕೋಳಿ, ಸಂಗಮ್ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ನರು ರಾಜೇಂದ್ರ ಪಾಟೀಲ್, ಸಂಜಯ್ ಶಿರ್ಕೋಳಿ, ರೋಹನ್ ನೇಸ್ರಿ, ಆನಂದ್ ಸಂಸುದ್ದಿ, ಸವಿತಾ ಸಾವಂತ್, ಮಂಜುಳಾ ವಾಲಿ, ಬಸವರಾಜ್ ಬಾಗಲಕೋಟ್, ಸಿದ್ದು ಪಟ್ಟಣಶೆಟ್ಟಿ, ಅದೇ ರೀತಿ ಖನಾಯಿ ಮೇಡಮ್, ಮಹಾಂತೇಶ್ ಕಮತಗಿ, ಸುರೇಶ್ ಶೆಟ್ಟಿಮನಿ, ಚೇತನ್ ಬಶೆಟ್ಟಿ, ರಾಜು ಜರಳಿ, ಅಪ್ಪ ತಂಬಡ್, ಸಂತೋಷ್ ಕೆರಿಮನಿ, ಸಮೀರ್ ಪಾಟೀಲ್, ನೇತಾಜಿ ಆಗಮ್, ಸುನಿಲ್ ಮಂಗಸೂಳಿ, ಮಹೇಶ್ ಸುಕ್ತೆ, ಪವನ್ ಪಾಟೀಲ್ ಹಾಗೂ ಬಿಜೆಪಿ ಪದಾಧಿಕಾರಿಗಳು, ಕಾರ್ಯಕರ್ತರು, ಮಹಿಳೆಯರು, ನಗರದ ನಾಗರಿಕರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಪುಷ್ಪಮಾಲೆಯನ್ನ ಹಾಗೆ ಸನ್ಮಾನ್ಯ ಶ್ರೀ ಶಾಲನ್ನು ಹೊದಿಸುವ ಅವರಿಗೆ ಸಿದ್ದಣ್ಣ ಪಟ್ಟಣಶೆಟ್ಟಿ ಅವರು ಆವರಣದಲ್ಲದೆ ಶ್ರೀ ಸಂತೋಷ್ ಕೆರೆಮಣಿ.
ಕರ್ನಾಟಕದಾಗ ಜಗತ್ತಿನ್ಯಾಗ ದೊಡ್ಡ ರೈಲ್ವೆ ಸ್ಟೇಷನ್ ಮಾಡಿದಾರೆ, ಅಂತ ಕೆಲಸ ಮಾಡಿದಾರೆ, ಅಭಿವೃದ್ಧಿ ಕೆಲಸ ಮಾಡಿದಾರೆ. ಅಂತ ನರೇಂದ್ರ ಮೋದಿನ ನೀವು ಎಲ್ಲರೂ ಈ ಭಾರತ ಮಾತೆದ ಹಿಂದುತ್ವ ಉಳಿಸುವಾಗ ಹಾಕುವಂತ ನಿಮ್ಮದ ಅತಿಶಯ ಅಮೂಲ್ಯ. ಮತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾರ ಅವ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಮಾಡಿಲ್ಲ. ಯಾರ ಸಲ ಇಲೆಕ್ಷನ್ ದಾಗ ಕೇಳಿದಾರ ಎಂದು ಅವರಿಗೆ ಎಂ ಪಿ ಮಾಡೋದು ಕೊಟ್ಟಿಲ್ಲ, ಭಾರತ ರತ್ನ ಕೊಟ್ಟಿಲ್ಲ. ಅಂತದೆಲ್ಲ ಭಾರತೀಯ ಜನತಾ ಪಾರ್ಟಿ ಮಾಡಿದ್ದಾರೆ.
ನಮ್ಮ ಪಕ್ಷದ ಹಿರಿಯರು ಟೈಗರ್ ಹಿಂದೂ ಟೈಗರ್ ಅಂತ ಖ್ಯಾತಿ ಪಡೆದಂತ ಯತ್ನಾಳ್ ಅಂಕಲ್ ಬಂದ ತಮ್ಮೆಲ್ಲ ಉದ್ದೇಶಿಸಿ ಮಾತಾಡಿದ್ರು. ಆದ್ರೂ ಊರಾಗ ಒಂದು ಆಗದೆ ಎಲ್ಲರೂ ಹೇಳತ್ಲೆ ಇವತ್ತಿನ ಈ ಸಭೆ ಇಲ್ಲಿ ಆಯೋಜನೆ ಮಾಡಿದ್ವಿ.
ಈ ಬರೋ ಚುನಾವಣೆ ಒಂದು ಸಣ್ಣ ಚುನಾವಣೆ ಅಲ್ಲ, ಇದು ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಅಲ್ಲ ಇದು. ಆ ಎಂ ಎಲ್ ಎ ಚುನಾವಣೆಯಲ್ಲಿ ತಪ್ಪು ಮಾಡಿ ಕರ್ನಾಟಕ ರಾಜ್ಯವನ್ನು ಕಾಂಗ್ರೆಸ್ ಕೈಯಲ್ಲಿ ಕೊಟ್ಟು ಇವತ್ತು ನೋಡ್ಬೋದು, ಹನ್ನೊಂದು ತಿಂಗಳ ನಾ ಆಗ್ಲಿ, ಶಶಿಕಲಾ ಅಕ್ಕ ಆಗ್ಲಿ, ಶಾಸಕರಾಗಿ ಒಂದು ಗುದ್ಲಿ ಪೂಜಾನ ಮಾಡಿಲ್ಲ ನಾವು. ಯಾಕಂದ್ರೆ ಎಲ್ಲಾ ಗ್ಯಾರಂಟಿದಾಗ ಸೂರ್ಯಾತರ ಅದು ಬಂದ್ ಮುಟ್ಟು ಮುಟ್ಟೋದು ನಿಮ್ಗೆ. ಹೀಗಾಗಿ ಈ ಬರುವ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಇನ್ನೊಮ್ಮೆ ಚುಕ್ಕಾಣಿ ಹಿಡಿಬೇಕಂತ ಹೇಳಿ ನಾವು ಈ ಚುನಾವಣೆಯಲ್ಲಿ ಅತಿ ಹೆಚ್ಚು ಹೆಚ್ಚು ಪ್ರಯತ್ನ ಮಾಡ್ಬೇಕು. ಇವೆಲ್ಲ ನೋಡಿರ್ಬೋದು, ನಮ್ಮ ದೇಶ.
ನಮ್ಮ ದೇಶದಲ್ಲಿ ರೈತರು ಬೆಳೆದಂತ ಬೆಳೆಗೆ ಒಂದು ಸರಿಯಾದ ಬೆಲೆ ಕೂಡ ಸಿಗಬೇಕು. ಈ ರೀತಿಯಾಗಿ ನಾವು ಅಭಿವೃದ್ಧಿಯನ್ನ ಬಯಸ್ತೇವೆ. ಇದೇ ಇರ್ತೈತಿಲ್ರಿ ಆರ್ಚ್ ಬಂದವ್ರ ಕಡೆಯಿಂದ ನಾವು ಅಪೇಕ್ಷೆ ಮಾಡೋದು. ಈ ರೀತಿ ರಸ್ತೆಗಳು ಚೆನ್ನಾಗಿರ್ಬೇಕು, ಇಂಥ ಮೂಲಭೂತ ಸೌಕರ್ಯಗಳು ಚೆನ್ನಾಗಿರ್ಬೇಕು ಅಂತ ಹೇಳಿ, ಶಿಕ್ಷಣದ ವ್ಯವಸ್ಥೆ ಚೆನ್ನಾಗಿರ್ಬೇಕು ಅಂತ ಹೇಳಿ ನಾವು ಬಯಸ್ತೀವಿ. ಆದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಯಾವ ರೀತಿಯ ಸುಧಾರಣೆ ಕೂಡ ನಾವು ನೋಡ್ಲಿಲ್ಲ. ಅವರು ಒಂದ ಹೇಳ್ತಿದ್ರು, ಗರೀಬಿ ಹಟಾವ್ ಗರೀಬಿ ಹಟಾವ್ ಅಂತ ಹೇಳ್ತಿದ್ರು. ಗರೀಬಿ ಯಾರ್ದವರು ಓಡಿಸಿದ್ರೋ ಗೊತ್ತಿಲ್ಲ, ತಾವು ಮಾತ್ರ ಶ್ರೀಮಂತನ ಆದ್ರು. ಆದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಹತ್ತು ವರ್ಷದಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ನಮ್ಮ ದೇಶಕ್ಕೆ ಬಂದ ಮೇಲೆ ಎಲ್ಲಾ ರೀತಿಯ ಸರ್ವಾಂಗೀಣ ಅಭಿವೃದ್ಧಿ ಅಂತ ಹೇಳ್ತೀವಿ ನಾವು. ಸರ್ವಾಂಗೀಣ ಅಂದ್ರೆ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿ ಮಾಡಿದಂತ ನಮ್ಮ ಭಾರತ ದೇಶದ ಏಕಮೇವ ಪ್ರಧಾನಮಂತ್ರಿ ಯಾರು ಅಂತಂದ್ರ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಒಂದು ಬಾಂಬ್ ಬರ್ತಿತ್ತು, ಈ ಕಡೆಯಿಂದ ಒಂದು ಗುಂಡ ಬರ್ತಿತ್ತು, ಆ ಕಡೆಯಿಂದ ಒಂದು ಬಾಂಬ್ ಹಾರಿಸ್ತಿದ್ರಂದ್ರೆ ಹಿಂಗ್ ಗುಂಡ್ರಾಕ್ ಸಾಧ್ಯ ಇತ್ತು ಇಲ್ಲ. ನೀವೆಲ್ಲಾರು ನೋಡ್ತೀರಿ ಕಾಶ್ಮೀರದಲ್ಲಿ ಏನ್ ಪರಿಸ್ಥಿತಿ ಆಗ್ತಿತ್ತು, ಬಾರ್ಡರ್ ಏರಿಯಾದಲ್ಲಿ ಏನ್ ಪರಿಸ್ಥಿತಿ ಆಗ್ತಿತ್ತು. ಆದ್ರೆ ಈಗ ಹತ್ತು ವರ್ಷದಾಗ ಮಾತ್ರ ಎಲ್ಲ ನಮ್ಮ ದೇಶ ಶಾಂತವಾಗಿ ಐತಿ. ಯಾಕಂದ್ರೆ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾರ ಏನು ಅಂತಂದ್ರೆ, ನಾವು ನಾವು ಭಾರತೀಯರು, ನಾವು ಭಾರತ ಮಾತೆಯ ಮಕ್ಕಳು, ಯಾರನ್ನೂ ಕೆಣಕಂಗಿಲ್ಲ, ಕೆಣಕಿದವ್ರನ್ನ ಮಾತ್ರ ಸಡ್ಲ ಬಿಡಂಗಿಲ್ಲ ಅಂತ ಪ್ರಧಾನಮಂತ್ರಿಗಳು ಹೇಳಿದ್ರು. ಈ ಒಂದ ಮಾತು ಸಾಕು ನಮಗ, ನಮ್ಗೆ ಎಷ್ಟು ಅಭಿಮಾನ ಅನ್ನಿಸ್ತೈತಿ, ನಮ್ಮ ಪ್ರಧಾನಿ ನಮ್ಮ ದೇಶಕ್ಕೋಸ್ಕರ ಎಷ್ಟು ಚಂದ ಹೇಳ್ತಾರ ಅಂತ. ಈಗ ಮತ್ತೆ ಹೇಳ್ತಾರ ಅವರು, ಮೂರನೇ ಬಾರಿ ನನಗೆ ಪ್ರಧಾನ ಮಂತ್ರಿ ಮಾಡ್ರಿ. ಯಾಕಂತಂದ್ರ ಅರವತ್ತೈದು ವರ್ಷದ ಕಾಂಗ್ರೆಸ್ ಸರ್ಕಾರದ ಹೊಲಸೆಲ್ಲ ತೊಳೆದು ಭಾರತ ದೇಶ ಸ್ವಚ್ಛ ಮಾಡಕ್ ಬರೇ ಹತ್ತು ವರ್ಷ ಸಾಕಾಗಂಗಿಲ್ಲ, ಭಾರತ ದೇಶ ಅಭಿವೃದ್ಧಿ ಮಾಡಕ್ ಬರೇ ಹತ್ತು ವರ್ಷ ಸಾಕಾಗಂಗಿಲ್ಲ, ಇನ್ನೂ ಒಂದ್ಸರ್ತಿ ನನಗೆ ಅವಕಾಶ ಕೊಡ್ರಿ, ಎರಡ್ ಸಾವಿರದ ನಲವತ್ತೇಳರಲ್ಲಿ ಇಡೀ ಜಗತ್ತಿನಲ್ಲಿ ನನ್ನ ಭಾರತ ದೇಶ ಅಂತ ಹೇಳಿದ್ರು. ಹೇಳಿದ್ರು ಇಲ್ರಿ? ಪ್ರತಿಯೊಬ್ಬ ಮನ್ಯಾಗ ಯಾರ್ಯಾರು ಹೆಣ್ಮಕ್ಳು ಅದಿರಿ ಎಲ್ಲಾರ್ಗು ಎರಡ್ ಸಾವಿರ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರು. ಯಾವಾಗ?